ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಫ್ರೆಂಡ್ಸ್, ಇವತ್ತು ಸಂಡೇ. ಇವಾಗ ಟೈಮ್ ಬಂದು 12 ಗಂಟೆ. ಇವಾಗ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ನಮ್ಮ ಪಾಪುಗೆ ಇನ್ನೂ ಹುಷಾರಾಗಿಲ್ಲ, ಮತ್ತೆ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ನೋಡೋಣ ಹೇಗಾಗತ್ತೆ ಅಂತ, ಏನಂತಾರೆ ಅಂತ ಇನ್ನೂ ಗೊತ್ತಿಲ್ಲ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಫಸ್ಟ್ ಏನಂದರೆ, ಇನ್ನೂ ಯಾರು ನನ್ನ ಒಂದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆ, ತುಂಬ ಬೇಜಾರಾಗ್ತಾ ಇದೆ ನಮ್ಮ ಪಾಪುಗೆ ಸಡನ್ನಾಗಿ ಹುಷಾರಿಲ್ದಂಗೆ ಆಗಿರೋದು. ಇವತ್ತು ಸಂಡೇ ಆಗಿರೋದ್ರಿಂದ ಸ್ಪೆಷಲ್ ಊಟ ಕೂಡ ಮಾಡಾಯಿತು, ನಾನ್ ವೆಜ್ಜು. ಬನ್ನಿ, ಹಾಸ್ಪಿಟಲ್ಗೆ ಹೋಗೋಣ, ನೋಡೋಣ ಹೇಗಾಗತ್ತೆ ಅಂತ ಈ ವ್ಲಾಗ್. ಓಕೆ ಫ್ರೆಂಡ್ಸ್, ಇವತ್ತು tiffin chicken and chapati. This is my favourite, chicken chops and chapati. ಅದಕ್ಕೆ ರೊಟ್ಟಿ ಕೂಡ ಇಷ್ಟ ಆಗುತ್ತೆ. ಸೊ ಇವಾಗ ಟಿಫನ್ ಮಾಡಿ, ರಾತ್ರಿನೇ ಆಲ್ರೆಡಿ ನಾನು ಸಾಂಬಾರು ಮಾಡಿಟ್ಟಿದ್ದೆ. ಸೊ ಯಾ, ಸಂಡೇ ಎದ್ದು ಬೇಗ ಮಾಡೋಕ್ಕಾಗಲ್ಲ ಅಂತ ಇನ್ನು ನಾವು ಎರಡೆರಡು ಪೀಸ್ ತಿಂದು ಮಲಗಿದ್ವಿ ಅಷ್ಟೇ. ಸೊ ಎದ್ದು ಚಪಾತಿ ಮಾಡಿ ಈ ರೀತಿ ಟಿಫನ್ ಆಯಿತು ಗಾಯ್ಸ್. ನಿಮ್ದು? ಹಾಯ್ ಫ್ರೆಂಡ್ಸ್, ಹಾಯ್ ಮಾಡ್ತೀನಿ. ಊಟ, ನಿಂದು ಊಟ ಆಯಿತಾ? ನಿಂಗೆ ಏನಾಗಿದ್ದಪ್ಪ? ಜ್ವರ. ಆಮೇಲೆ ಮಕ್ಕಳು ಶೀತ, ಕೆಮ್ಮು, ಉಸಿರಾಟ, ಕೆಮ್ಮು ಆಯ್ತಲ್ಲಪ್ಪ. ಈಗ ಎಲ್ಲಿಗೆ ಹೋಗ್ತಿದ್ದೀವಿ? ಹಾಂ, ಆಸ್ಪತ್ರೆಗೆ ಹೋಗ್ತಿದ್ದೀನಿ. ನಿನಗೆ ಇಂಜೆಕ್ಷನ್ ಚುಚ್ಚಕ್ಕೆ. ತೆಗಿ ತೆಗಿ, ಜುಟ್ಟು ತೆಗಿಬೇಡ, ಸುಮ್ಮನಿರು. ಯಾಕೆ ನೋಡಿ, ಜುಟ್ಟು ತೆಗ್ದು ಎಸ್ತಿದ್ ಮಂಗ. ನಡಿ ಮನೆ, ಜುಟ್ಟು ಯಾಕೆ ತೆಗ್ದೆ ಚಿನ್ನಿ? ಪಾಪೆ ಹಾಕೊಳಕ ಸೊಳ್ಳೆ ಬರ್ತಾ. ಚಿನ್ನಿ, ಬಾಚಣಿಗೆ ತಗೊಂಬ, ನೀಟಾಗಿ ಬಾಚ್ಚಿನಿ ಇದು ಅವ್ಳ ಕೂದಲು. ಅಯ್ಯೋ ಅಯ್ಯೋ, ಪಾಪು, ಪಾಪುಗೆ ಜ್ವರ ಬಂದು 3 ಡೇಸ್ ಆಯಿತು, ಇನ್ನೂ ಹುಷಾರಾಗಿಲ್ಲ ಗಾಯ್ಸ್. ಏನಾಗಿದೆ ಗುಂಡ? ಹಾಂ ಹಾಂ, ಏನು ಇಂಜೆಕ್ಷನ್ ಹಾಕ್ಬೇಕಾ? ಆವಾಗ ಸರಿ ಆಗುತ್ತಾ? ಅಲ್ಲಿವರೆಗೂ ಸರಿ ಆಗಲ್ವಾ? ಹಾಂ ಹಾಂ ಹ್ಞೂ ಹ್ಞೂ. ಫ್ರೆಂಡ್ಸ್, ನಾವು ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀವಿ.
ಗಾಯ್ಸ್, ಏನಂದರೆ ಪಾಪುಗೆ ಏನು ಮಾಡಿದ್ರು ಜ್ವರನೇ ನಿಲ್ತಲ್ಲ. ಆ್ಯಂಡ್ ಈ ಊರಲ್ಲಿ ಇರೋಷ್ಟು ಬಿಸಿಲು ನನ್ನ ಲೈಫಲ್ಲಿ ನಾನು ಯಾವೂರಲ್ಲೂ ನೋಡಲೇ ಇಲ್ಲ. ಸೊ ಅಷ್ಟು ಬಿಸಿಲು. ಸೊ ಹಾಗಾಗಿ ತಲೆ ಮೇಲೆ ನಾನು ವೇಲ್ ಹಾಕೊಂಡು ಹೋಗ್ತಾಯಿದ್ದೀನಿ, because sunscreen ಎಲ್ಲ ಯೂಸ್ ಮಾಡಿಲ್ಲ ಅದಕ್ಕೆ. ಹೇಗಿದ್ದು ನಮ್ಮ ಮನೇಲಿ ಹಾಗೆ ಹೋಗ್ತಾಯಿದ್ದೀನಿ. ಯಾಕೆ ಅಂದರೆ ಇಲ್ಲೇ ನಮ್ಮ ಮನೆ ಹತ್ರನೇ ಇದೆ ಹಾಸ್ಪಿಟಲು. ಸೊ ಹಾಗಾಗಿ ಹಾಗೆ ಆಚೆ ಹೋಗ್ತಾಯಿದ್ದೀನಿ. ಏನು ಮಾಡಿದ್ರು ನಮ್ಮ ಪಾಪುಗೆ ಹುಷಾರು ನಿಲ್ತಾನೆ ಇಲ್ಲ. ಇದ್ದಕ್ಕಿದ್ದಂಗೆ ರಾತ್ರಿ ಜ್ವರ ಬರುತ್ತೆ, ಉಸಿರಾಟದ ತೊಂದರೆ, ಜೋರಾಗಿ ಉಸಿರಾಡ್ತಾಳೆ, ಎದೆ ಬಡಿತ ಜಾಸ್ತಿ. ಸೊ ನಮಗಂತೂ ಏನು ಮಾಡೋದಂತ ಇನ್ನೂ ಗೊತ್ತಿಲ್ಲ, ಇನ್ನೂ ಕ್ಲಿಯರ್ ಆಗಿಲ್ಲ. ಈ ವಿಡಿಯೋ ನಾನು ಎಡಿಟ್ ಮಾಡ್ತಿರೋದು ಮಂಗಳವಾರ, ಇನ್ನೂ ಕ್ಲಿಯರ್ ಆಗಿಲ್ಲ. ಈಗ ಸದ್ಯಕ್ಕೆ ಹಾಸ್ಪಿಟಲಲ್ಲಿ ಇದ್ದೀವಿ. ನೋಡಿದ್ರು ಡಾಕ್ಟರು, ಶಿರಪ್ ಬರ್ಕೊಟ್ಟಿದ್ರು. ನಮ್ಮ ಹಸ್ಬೆಂಡ್ ಆಚೆ ಹೋಗಿದ್ದಾರೆ ತರೋಕ್ಕೆ. ಬೇಜಾರಾಗ್ತಾಯಿದೆ, ಯಾಕೆ ಅಂತ ಗೊತ್ತಿಲ್ಲ ಗೈಸ್. ಸೊ ನಮ್ಮ ಹಸ್ಬೆಂಡ್ಗೆ ವೆಯ್ಟ್ ಮಾಡ್ತಿದ್ದೀವಿ. ಇಲ್ಲಿ ಹಾಸ್ಪಿಟಲಲ್ಲಿ 2 ಸಿರಪ್ ಸಿಕ್ತು, ಒಂದು ಸಿರಪ್ ಆಚೆ ತಗೊಳ್ಳಿ ಅಂದರು. ಸೊ ಹಾಗಾಗಿ ನಮ್ಮ ಹಸ್ಬೆಂಡು ಒಂದು ಆಚೆ ತರೋಕ್ಕೆ ಹೋಗಿದ್ದಾರೆ. ಏನು ಮಾಡಬೇಕು ಅಂತ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡ್ಬೋದು. ಔಷಧಿ ಎಲ್ಲ ಹಾಕಿ ನಮ್ಮ ಹಸ್ಬೆಂಡಿಗೆ ಅಮೃತಾಂಜನ ಹಚ್ತಾ ಇದ್ದಾರೆ ಅವಳಿಗೆ ಮಲಗ್ಸೋಕ್ಕೆ. ಲೈಕ್ ಏನು ಗೊತ್ತಾ, ನಾನು ರಾತ್ರಿ ಎಕ್ಸ್ಪೆರಿಮೆಂಟ್ ಮಾಡಿದೆ. ನಮ್ಮ ಅಪ್ಪ ಏನಂತ ಅಮೃತಾಂಜನ ಎಲ್ಲ ಹಚ್ಚಿ ಬೆಡ್ಶೀಟ್ ಫುಲ್ಲು ಹಚ್ಚಿ ಮಲಗಿಸು ಅಂತ. ಆಗ ಅವಳು ಸೆಕೆ ಬಿಡ್ಕೊಂಡಿದ್ಲು. ಅಷ್ಟರಲ್ಲಿ ಜ್ವರ ಎಲ್ಲ ಹೋಗಿತ್ತು. ಸೊ ಮತ್ತೆ ಬಂದಿದ್ದೆ. ಸೊ ಏನು ಮಾಡಬೇಕು, ನೀವೇನಾದರೂ ಟಿಪ್ಸ್ ಎಲ್ಲ ಇದ್ದರೆ ಕೊಡಿ, ಓಕೆನಾ? ಸೊ ತುಂಬ ಬೇಜಾರಾಗ್ತಾಯಿದೆ ನನಗಂತೂ. ಸೊ ಯಾ, ಅದೇ ಟೆನ್ಷನಲ್ಲಿ ಮಲಗಿದ್ವಿ ನಾವು. ಇದೆಲ್ಲ ಆದಮೇಲೆ ಬೆಳಿಗ್ಗೆ ಆ್ಯಕ್ಚುಲಿ ಇವತ್ತು ಎದ್ದಿದ್ದೆ ಲೇಟು, 11ಗೆ 11 ಗಂಟೆಗೆ ಎದ್ದು ಚಪಾತಿ ಮಾಡಿ ಇನ್ನೇನು ಇತ್ತಲ್ಲ ಚಿಕನ್ ಅದೇ ತಿಂದು ಮಲಗಿದ್ದಾಯಿತು. ಸೊ ಫ್ರೆಂಡ್ಸ್, ಇದು ನೆಕ್ಸ್ಟ್ ಡೇ ಸೋಮವಾರ. ಸೊ ನಾನು ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗೇ ಇಲ್ಲ. ಇದು ಸೋಮವಾರದ ವ್ಲಾಗು. ಸೋಮವಾರ ಸಂಜೆ, ಸೋಮವಾರ ಕೂಡ ನಾನು ಏನೂ ವಿಡಿಯೋ ಮಾಡೋಕ್ಕಾಗಿಲ್ಲ. ಹಂಗೆ ನಮ್ಮ ಪಾಪುದು ಸುಮ್ಮನೆ <coughs> ಎಕ್ಸಸೈಸ್ ಮಾಡೋ ವಿಡಿಯೋ ಶೂಟ್ ಮಾಡಿ ಅಪ್ಲೋಡ್ ಮಾಡಿದ್ದೀನಿ, ಏನೂ ಮಾಡೋಕ್ಕೆ ಆಗಿಲ್ಲ ಫ್ರೆಂಡ್ಸ್. ಏನಂದರೆ ಮತ್ತು ನಮಗೆ ವಾರಕ್ಕೆ ಎಷ್ಟು ಬೇಕಾಗ್ಬೋದು ತರಕಾರಿ ಅನ್ನೋದನ್ನ ನಾನು ಈ ವ್ಲಾಗಲ್ಲಿ ತಿಳಿಸ್ತೀನಿ, ನಾವು ಎಷ್ಟು ತರಕಾರಿ ತರ್ತೀವಿ ಅಂತ. ಸೋಮವಾರ ಇಲ್ಲಿ ಸಂತೆ ಫ್ರೆಂಡ್ಸ್. ರೈತರ ಬದುಕು ನಾವು ಅಂದ್ಕೊಂಡಂಗೆ ಇಲ್ಲವೇ ಇಲ್ಲ. ನಾವು ಅಂದ್ಕೊತೀವಿ ರೈತರ ಬದುಕು ತುಂಬ ತುಂಬಾ ಈಸಿ ಅಂತ, ಬಟ್ ಸಂತೆಗೆ ಹೋದಾಗಲೇ ನನಗೆ ಗೊತ್ತಾಗಿರೋದು. ನಾನು ಅನ್ಕೋತಾ ಇದ್ದೆ ತರಕಾರಿ ಬೆಳೆಯೋಣ, ರೈತರ ಬದುಕು ತುಂಬ ಈಸಿ ಹಾಗೆ ಹೀಗೆ ಎಲ್ಲ ಅಂತ ಅಂದ್ಕೊಂಡಿದ್ದೆ. ಬಟ್ ಅಲ್ಲಿ ಹೋಗಿ ನೋಡಿದ್ರೆ ತುಂಬಾ ಬೇಜಾರಾಯಿತು ನನಗೆ. ಸಂತೆಗೆ ಹೋಗಿದ ತಕ್ಷಣ ಇದೇನಿದು ಏನಂತಾರೆ ನಂಗೆ ಗೊತ್ತಿಲ್ಲ, ಮರ್ತುಬಿಟ್ಟಿದ್ದೀನಿ. ಸೊ ಇದು ನಮ್ಮ ಹಸ್ಬೆಂಡ್ ಕೊಡ್ಸಿದ್ರು. ಏನೇ ಡಯಟ್ ಮಾಡ್ತಿದ್ರು ಈ ಥರ ಚೀಟಿಂಗ್ ಮಾಡೇ ಮಾಡ್ತೀನಿ ನಾನು ನಮ್ಮ ಬೇಬಿ, because ನಮ್ಮ ಬೇಬಿನೇ ತಿಂದ್ಬಿಡ್ತೀನಿ. ಸೊ ಏನೂ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಏನಂದರೆ ತುಂಬ ಅಂದರೆ ತುಂಬಾ ಮನ್ಸಿಗೆ ನೋವಾಯಿತು. ಏನು ಗೊತ್ತಾ ಗೈಸ್, ಆ್ಯಕ್ಚುಲಿ ರಿಯಲ್ ಫ್ಯಾಕ್ಟ್ ಹೇಳ್ತೀನಿ. 5 ಏನಿದು ದಂಟಿನ ಸೊಪ್ಪು, ಒಂದು ನಾಲ್ಕೇನೋ ಪಾಲಕ್ ಸೊಪ್ಪು, ಒಂದು 3 ಮೆಂತ್ಯ ಸೊಪ್ಪು. ನಾವಲ್ಲಿ ಪೂರಿ ಉಸ್ಲಿ ಅಂದರೆ ಮಂಡಕ್ಕಿ ತಗೋತಾ ಇದ್ವಿ. ಅಲ್ಲೊಬ್ಬರು ಅಂಕಲ್ ಬಂದರು, ಮೇಡಮ್ ಮೇಡಮ್ ಪ್ಲೀಸ್ ಪ್ಲೀಸ್ ತಗೊಳ್ಳಿ ಅಂತ. 10 ರೂಪಾಯಿಗೆ ಗಾಯ್ಸ್, ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ ನನಗೆ. ತುಂಬ ಅಂದರೆ ತುಂಬ ಬೇಜಾರಾಗೋಯ್ತು. ಇದೇನಪ್ಪ, ನಾವು ಆಚೆ ಮಾರ್ಕೆಟಿಗೆ ಹೋಗಿ ತಗೋತೀವಿ ಅಥವಾ ಮನೆ ಹತ್ರ ಬಂದವ್ರ ಹತ್ರ ತೊಗೊಳ್ತೀವಿ ಅಂದರೆ 10 ರೂಪಾಯಿ ಒಂದು ಕಟ್ಟೆ, 10 ರೂಪಾಯಿ ಒಂದು ಕಟ್ಟೆ ಹೇಳ್ತಾರೆ ಅವರು. ಸೀರಿಯಸ್ಲಿ ನಂಗೆ ಬೇಜಾರಾಯಿತು. ಆ ಅಂಕಲ್ ಇಷ್ಟೂ ಸೇರಿಸಿ 10 ರೂಪಾಯಿಗೆ ಒಂದು ಇಷ್ಟು ತೊಗೊಳ್ಳಿ ಮೇಡಮ್ 10 ರೂಪಾಯಿಗೆ ಅಂದರೆ, ನಾವು ಅನ್ಕೋತೀವಿ ರೈತರ ಬದುಕು ತುಂಬ ಈಸಿ ಅಂತ. ಸಿ, ಇಷ್ಟೂ ಅವ್ರು ಇಷ್ಟು ಬೆಳೆಯೋಕೆ ಅವ್ರು ನಿಜವಾಗ್ಲೂ 10 ರೂಪಾಯಿ ಖರ್ಚು ಮಾಡಿರ್ತಾರೆ. ಸೊ ಅವ್ರಿಗೆ 1 ರೂಪಾಯಿನೂ ಲಾಭ ಇಲ್ಲ ಗೈಸ್. ನೋಡ್ಬೋದು ನೀವೇ ಅಲ್ಲಿ 4 ಪಾಲಕ್ ಸೊಪ್ಪು, 3 ಮೆಂತ್ಯ ಸೊಪ್ಪು, ಒಂದು 5 ಕಟ್ಟು ದಂಟಿನ ಸೊಪ್ಪು. ತುಂಬ ಬೇಜಾರಾಯಿತು ನನಗೆ ಮನಸ್ಸಿಗೆ. ನಾವು ಅನ್ಕೋತೀವಿ ವೀಡಿಯೋದಲ್ಲಿ ನೋಡೋದು, ಯೂಟ್ಯೂಬಲ್ಲಿ ನೋಡಿ, ಇನ್ಸ್ಟಾಗ್ರಾಮಲ್ಲಿ ನೋಡಿ ಅನ್ಕೋತೀವಿ, ವಾವ್ ರೈತರೇ ರಾಜ, ಚೆನ್ನಾಗಿರ್ತಾರೆ, ಅವ್ರ ಬದುಕು ತುಂಬ ಈಸಿ ಅಂತ. ತುಂಬ ಬೇಜಾರಾಗುತ್ತೆ. ಆಮೇಲೆ ಇನ್ನೊಬ್ಬರು ಮೂಲಂಗಿದು ಹೇಳಬೇಕು. ಸೊ ನಾವು ಆಲ್ರೆಡಿ ತರಕಾರೀಸ್ ಎಲ್ಲ ತೊಗೊಂಡ್ಬಿಟ್ಟಿದ್ವಿ. ಇನ್ನೇನು ಎಂಟ್ರೆನ್ಸಲ್ಲಿ ಮೂಲಂಗಿ ಮಾರ್ತಾಯಿದ್ರು. ಮೇಡಮ್ ಮೇಡಮ್ 1 kg 5 ರೂಪಾಯಿ ಬನ್ನಿ ತಗೊಳ್ಳಿ ಪ್ಲೀಸ್ ಅಂತ. ಅಂದರೆ ಅವರು ಮನೆಯಲ್ಲೇ ಬೆಳೆದು ಮಾರೋರಾಗಿರ್ತಾರಲ್ಲ, ಅಲ್ಲಿ ನಿಜ ಅವರು ಲಾಭನ ಥಿಂಕ್ ಮಾಡಲ್ಲ. ಸೊ ಈ ರೀತಿಯಾಗಿ ಮಾರು ಹೋಗ್ತಾರೆ. ತುಂಬ ಬೇಜಾರಾಯ್ತು ನನಗೆ. ಸೊ ನಾವು ಅಂದ್ಕೊಂಡಂಗೆಲ್ಲ ರೈತರ ಬದುಕು ಅಂತ ಅನಿಸು. ನನಗೆ ತುಂಬ ಖುಷಿ ಆಯಿತು. 10 ರೂಪಾಯಿಗೆ ಅಷ್ಟೊಂದು ಸೊಪ್ಪು ಬರತ್ತೆ ಅಂತ ತುಂಬ ಖುಷಿ ಆಗೋದ್ಕಿಂತ ಬೇಜಾರಾಗಿದೆ ಹೆಚ್ಚು ನನಗೆ ನಿಜವಾಗ್ಲೂ. ಆ ರೈತ ಅಷ್ಟು ಬೆಳೆಯೋಕ್ಕೆ 10 ರೂಪಾಯಿ ಇನ್ವೆಸ್ಟ್ ಮಾಡಿರ್ತಾನೆ, 1 ರೂಪಾಯಿನೂ ಲಾಭ ಇಲ್ದಂಗೆ. ಸೊ ಫೋನ್ಪೇ ನಮ್ಮ ಹತ್ರ ನಾವು ಕ್ಯಾಶ್ ಇರಲಿಲ್ಲ. ಫೋನ್ಪೇ ಸರ್ ಇಲ್ಲ ಅಂದ್ವಿ ನಾವು ಫಸ್ಟ್. ಇಲ್ಲ ಸರ್ ಫೋನ್ಪೇ ಅಂದ್ವಿ. ಇಲ್ಲ ಮೇಡಮ್, ಇಲ್ಲ ಮೇಡಮ್ ಪ್ಲೀಸ್, ಪಕ್ಕದಲ್ಲಿ ಮಂಡಕ್ಕಿ ತಗೋತಿದ್ದೀವಲ್ಲ ಅವ್ರ ಹತ್ರ 10 ರೂಪಾಯಿ ಇಸ್ಕೊತೀವಿ, ಅವರಿಗೆ ಮಾಡಿ ಅಂದರು. ತುಂಬ ಬೇಜಾರಾಯಿತು. ಓಕೆ ಅಂದ್ಕೊಂಡು ತೊಗೊಂಡ್ವಿ. ಇಷ್ಟೆಲ್ಲ ತರಕಾರಿ ತೊಗೊಂಡು ಸೊಪ್ಪು ತೊಗೊಳ್ಳೋ ನೆಸೆಸಿಟಿ ಇರಲಿಲ್ಲ. ಸೊ ಆದರೂ ಸೊಪ್ಪು ತೊಗೊಂಡ್ವಿ. ಫ್ರೆಂಡ್ಸ್, ಏನಂದರೆ ಈ ಮೂಲಕ ಏನು ಹೇಳ್ತೀನಿ ಅಂದರೆ, ಎಲ್ಲರಿಗೂ ಆದಷ್ಟು ಬೇಗ ರೈತರಿಗೆ ಒಳ್ಳೇದಾಗಲಿ. ಮತ್ತು ಇನ್ನೊಂದು ಏನಂದರೆ, ನಾವು ವಾರಕ್ಕೆ ಎಷ್ಟು ತರಕಾರಿ ಯೂಸ್ ಮಾಡ್ತೀವಿ ಅನ್ನೋದನ್ನ ಇದೇ ವ್ಲಾಗಲ್ಲಿ ನಿಮಗೆ ಶೇರ್ ಮಾಡ್ತೀನಿ. ಸೊ ನಾನು ಹೋಗಿದ್ದು ಲೈಕ್ ನಮ್ಮ ಮನೇಲಿ ತರಕಾರಿ ಇರಲೇಬೇಕು, ಯಾಕೆಂದರೆ ಇತ್ತೀಚೆಗೆ ನಾನು ಡಯಟ್ ಪ್ರಾರಂಭ ಮಾಡಿರೋದ್ರಿಂದ ಬೀನ್ಸು, ಕ್ಯಾರೆಟು, ಬೀಟ್ರೋಟು, ಆಲೂಗೆಡ್ಡೆ, ಆಲ್ರೆಡಿ ಬೀಟ್ರೋಟು ಆಲೂಗೆಡ್ಡೆ ಮನೇಲಿತ್ತು. ಸೊ ಹಾಗಾಗಿ ಟೊಮೊಟೊ ಹಣ್ಣು, ಹಸಿಮೆಣ್ಸಿನ್ಕಾಯಿ, ಬೆಂಡೆಕಾಯಿ, ಬೀನ್ಸು, ಕ್ಯಾರೆಟು, ಮೂಲಂಗಿ, ಕ್ಯಾರೆಟು, ಮತ್ತಿನ್ನೇನು ತೊಗೊಂಬಂದ್ವಿ. ಇಷ್ಟಂತೂ ನಮಗೆ ಇಷ್ಟ ಆದರೆ ಸಾಕು ವಾರಕ್ಕೆ. ಸೊ ನೀವು ಎಷ್ಟು ರೂಪಾಯಿ ತರಕಾರಿ ವಾರಕ್ಕೆ ಖರ್ಚು ಮಾಡ್ತೀರಾ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೆಕ್ಸ್ಟ್ ವ್ಲಾಗಲ್ಲಿ ನನ್ನ ಮನೆ ಐಟಮ್ಸ್ ಅಂದರೆ ಬೇಳೆ, ಜೀರಿಗೆ, ಸಕ್ಕರೆ, ಇವೆಲ್ಲ ಎಷ್ಟು ಮೇಂಟೈನ್ ಮಾಡ್ತೀನಿ ಅಂತ ನಿಮ್ಗೇನಾದರೂ ಕ್ವಶನ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ನೆಕ್ಸ್ಟ್ ಅದೇ ಥರ ವಿಡಿಯೋ ಮಾಡ್ತೀನಿ. ಮತ್ತು ಇದೊಂದು ಗೆಡ್ಡೆಕೋಸು ಒಂದು ಆ್ಯಡ್ ಮಾಡಿದ್ದೀನಿ ಈ ವಾರ.
ನೆಕ್ಸ್ಟ್ ನನ್ನ ಗ್ರೋಸರಿ ಶಾಪಿಂಗಿಂದ ನಿಮಗೆ ತೋರಿಸ್ತೀನಿ, ಓಕೆನಾ? ಆಲ್ರೆಡಿ ಇದೆ ಮನೇಲಿ, ಬಟ್ ನಿಮಗೋಸ್ಕರ ಇನ್ನೊಂದು ಸಲ ಶಾಪ್ ಮಾಡೋದು. ಸೊ ಇಷ್ಟೇ ಗೈಸ್. 1 ಕೆಜಿ ಬೆಂಡೆಕಾಯಿ, 2 ಕೆಜಿ ಟೊಮೊಟೊ, 2 ಕೆಜಿನೂ ಟೊಮೊಟೊ ಮಾಡಲ್ಲ. ಸೊ ಮೂಲಂಗಿ ತಗೊಳ್ಳೋ ನೆಸೆಸಿಟಿ ಇರಲಿಲ್ಲ, because last week ತುಂಬ ತಿಂದಿದ್ವಿ ವೀಕ್ ಫುಲ್ಲು. ಸೊ ಹಾಗಾಗಿ ಮತ್ತೆ ಫ್ರೆಂಡ್ಸ್ ನೋಡಿ, ಅಲ್ಲಿ ನಮ್ಮ ಹಸ್ಬೆಂಡ್ ವರ್ಕೌಟ್ ಮಾಡ್ತಿದ್ದಾರೆ, ಇವಳೋಗಿ ಅಲ್ಲಿ ನಿಂತಿರೋದು. ಇಷ್ಟೇ ಗಾಯ್ಸ್. ಸೊಪ್ಪಿಂದು ತುಂಬ ಬೇಜಾರಾಯ್ತು ನನಗೆ. ಅದಷ್ಟು ಅದು ಬಿಟ್ಟರೆ ನಾವು 100 ರೂಪಾಯಿ ತರಕಾರಿ ತಿಂತೀವಿ ಅಷ್ಟೇ ವಾರಕ್ಕೆ. ಸೊ ನಿಜ ಹೇಳಬೇಕು ಅಂದರೆ ತರಕಾರಿಯಲ್ಲಿ 100 ರೂಪಾಯಿ ಇನ್ವೆಸ್ಟ್ ಮಾಡ್ತೀವಿ ನಾವು ಗೈಸ್. ಇಷ್ಟೇ ಗಾಯ್ಸ್, ನಮ್ಮ ತರಕಾರಿ ಶಾಪಿಂಗ್ ನೋಡಿದ್ದೀರಲ್ವ? ಸೊ ವಾರಕ್ಕೆ 100 ರೂಪಾಯಿ ಖರ್ಚು ಮಾಡ್ತೀವಿ. ತಿಂಗಳಲ್ಲಿ 4 ವಾರ 5 ವಾರ ಬಂದ್ರೂ 400 500 ತರಕಾರಿಗೆ ಹೋಗುತ್ತೆ ಅಂತ ಅಂದ್ಕೊಳ್ಳಿ. ಗ್ರೋಸರಿ ಇದು ಬರೀ ತರಕಾರಿದು, ಬಟ್ ಗ್ರೋಸರಿ ಇನ್ನೂ ಇದೆ. ಮತ್ತು ನೆಂಚ್ಕೊಳ್ಳೋಕ್ಕೆ ಸೋಮವಾರ ಆಗಿರೋದ್ರಿಂದ ಬೆಂಡೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ನನಗಲ್ಲ, ನನ್ನ ಹಸ್ಬೆಂಡ್ಗೆ. Because ನನಗೆ ಬೆಳಗ್ಗೆ ಕ್ಯಾಪ್ಸಿಕಮ್ ಪಲ್ಯ ಮಾಡಿದ್ದೆ, ಅದೇ ಇದ್ದೆ. ತುಂಬ ಅವರು ಅಂದರು ತರಕಾರಿ ಪಲ್ಯ ಮಾಡು ಅಂದರು. ಯಾಕೆಂದರೆ ಬೇರೆ ದಿನ ಆದರೆ ಆಮ್ಲೆಟು ಇದೇ ಥರ ಇರುತ್ತೆ, ಎಗ್. ಸೊ ನಮ್ಮ ಪಾಪು ನಮ್ಮ ಹಸ್ಬೆಂಡಲ್ಲಿ ಮಾತಾಡ್ತಿದ್ರು, ಸೊ ಹಾಗಾಗಿ ನೋಡಿದೆ. ಓಕೆ ಫ್ರೆಂಡ್ಸ್, ಸದ್ಯಕ್ಕೆ ಇವತ್ತಿನ ಈ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ರಾತ್ರಿ ಊಟ ನನ್ನ ಕ್ಯಾಪ್ಸಿಕಮ್ ಪಲ್ಯ ಮತ್ತು ದೋಸೆ ಇದ್ದಾಗಿದ್ದೆ. I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದ್ರೆ ಏನು ಮಾಡಬೇಕಂತ ಗೊತ್ತಲ್ಲ? ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆ, ಇನ್ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.